ಬಡಗಿ ಬೇಸಾಯಿ ಕರ್ಮಿಗರೇನು ಯೋಗಿಗಳೋ, ಮುಡುಪವರ ಮನಸೆಲ್ಲ ಕೈಯ ದುಡಿತಕ್ಕೆ. ಬಿಡುವಿರದು ಬಣಗು ಚಿಂತೆಗೆ ಬುತ್ತಿ ಹಂಗಿರದು, ಕಡಿದಲ್ಲವರ್ಗೆ ಬಾಳ್ ಮಂಕುತಿಮ್ಮ.
ನಾವು ಈ ಕುಶಲಕರ್ಮಿಗಳು ಅಂತ ಕರಿತೀವಲ್ಲ, ಬಡಗಿ, ರೈತ, ಕಮ್ಮಾರ, ಕುಂಬಾರ, ಅಕ್ಕಸಾಲಿಗ, ಇವರೆಲ್ಲ ಏನು ಯೋಗಾಭ್ಯಾಸ ಮಾಡಿಲ್ಲ ಅಥವಾ ಯೋಗವನ್ನು ಕಲ್ತಿಲ್ಲ, ಆದರೆ ಅವರ ಜೀವನ ಯೋಗಿಗಳಂತೆ ಬದುಕ್ತಾರೆ. ಒಂದು ರೀತಿ ಅವ್ರು ಮಾಡೋ ಕೆಲಸ ತಪಸ್ಸಿನ ಥರ ಅಂತೇಳಿ ಹೇಳ್ತಾರೆ. ಇಡೀ ಜೀವನ ಮೈ ಬಗ್ಸಿ ಕಷ್ಟಪಟ್ಟು ಪರಿಶ್ರಮ ಹಾಕಿ ಮಾಡ್ತಾರೆ. ಅವ್ರು ಮಾಡೋ ಕೆಲಸದಲ್ಲಿ ಸ್ವಲ್ಪನೂ ಅವರು ಡಿಸ್ಟ್ರಾಕ್ಟೇ ಆಗೋದಿಲ್ಲ, ಏಕಾಗ್ರ ಚಿತ್ತದಿಂದ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಏನೋ ಗೊತ್ತಿಲ್ಲ, ಅದ್ಭುತವಾಗಿ ಅವ್ರು ಮಾಡೋ ವಸ್ತುಗಳು ಮೂಡಿ ಬರುತ್ತೆ. ಮತ್ತು ಆ ಬಿಡುವಿಲ್ಲದ ಕೆಲಸದ ಮಧ್ಯೆ ಅವರಿಗೆ ಈ ಹರಟೆ ಹೊಡೆಯೋಕೋ ಅಥವಾ ಗಾಸಿಪ್ ಮಾಡೋಕ್ಕೋ ಟೈಮೇ ಸಮಯನೇ ಸಿಗೋದಿಲ್ಲ. ಅದೆಲ್ಲವನ್ನು ಬಿಟ್ಟು ಪೂರ್ಣ ಪರಿಶ್ರಮ ಅಥವಾ ಪೂರ್ಣ ಮನಸ್ಸು ಕೆಲಸದಲ್ಲೇ ಹಾಕ್ತಾರೆ. ಹಾಗೆ ಅವ್ರು ಯಾವಾಗಲೂ ಕಷ್ಟಪಟ್ಟು, ಅಂದರೆ ಪರಿಶ್ರಮಿಗಳು, ದುಡಿದು ತಿಂತಾರೆ. ಯಾವತ್ತೂ ಕೂಡ ಯಾರ ಹಂಗಿಗೂ ಅವರು ಬೀಳೋದಿಲ್ಲ. ಅಂಥವ್ರಿಗೆ ಬಾಳು ಅಥವಾ ಜೀವನ ಕಷ್ಟನೇ ಆಗೋದಿಲ್ಲ ಅಂತೇಳಿ ಹೇಳ್ತಾರೆ. ಹೇಗೆ ಬಸವಣ್ಣವ್ರು ಹೇಳಿದ್ರಲ್ಲ, ಕಾಯಕವೇ ಕೈಲಾಸ ಅಂತ, ಅದನ್ನು ಅರ್ಥಕೊಂಡ್ಬಿಟ್ರೆ ಜೀವನ ಯಾರಿಗೂ ಕೂಡ ಕಷ್ಟನೇ ಆಗೋದಿಲ್ಲ, ಎಲ್ಲರೂ ಕೂಡ ಸುಲಭವಾಗಿ ಖುಷಿಯಾಗಿ ಬದುಕ್ಬೋದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.